Hi friends, welcome back to my YouTube channel. ಈ ವಿಡಿಯೋ ಬಂದುಬಿಟ್ಟು ಗುರುವಾರದ ವ್ಲಾಗ್. ನನ್ನ ಮಗಳು ಓದ್ಕೊತಾ ಇದ್ದಾಳೆ. ನಾನು ಇವಾಗ ತಾನೇ ಡ್ಯೂಟಿ ಮುಗಿಸ್ಬಿಟ್ಟು ಬಂದೆ. ಸ್ಕೂಲಲ್ಲಿ ಹೇಳಿದ್ರಂತೆ, ಓದೋದನ್ನ ವೀಡಿಯೋ ಮಾಡಿಬಿಟ್ಟು ಸೆಂಡ್ ಮಾಡಿ ಕ್ಲಾಸ್ ಟೀಚರಿಗೆ ಅಂತ ಹೇಳಿಬಿಟ್ಟು ಓದ್ಕೊತಾ ಇದ್ದಾಳೆ ನೋಡಿ. ಹಾಗಾದರೆ ಮಾತ್ರ ಹಿಂಗೆ ಕೂತ್ಕೊಂಡು ಡೀಸೆಂಟಾಗಿ ಓದೋದು, ಇಲ್ಲಾದರೆ ಓದು ಅಂತಂದರೆ ಯಾವುದೇ ಕಾರಣಕ್ಕೂ ಅವಳು ಓದಲ್ಲ. ಟ್ಯೂಷನಿಗೆ ಹೋದರೆ ಮಾತ್ರ ಅವಳು ಹೇಳಿದ್ನ ಓದಿ ಕಲ್ತ್ಕೊಂಡು ಬಂದಿದ್ದಾಳೆ ಅಂತ ಅರ್ಥ. ಇಲ್ಲಾದರೆ ಯಾವುದೇ ಕಾರಣಕ್ಕೂ ಈ ಥರ ಸೈಲೆಂಟಾಗಿ ಯಾವತ್ತೂ ಕೂತ್ಕೊಂಡು ಓದಲ್ಲ. ನೋಡಿ ಎಷ್ಟು ಸೈಲೆಂಟಾಗಿ ಕೂತ್ಕೊಂಡು ಓದ್ತಾ ಇದ್ದಾಳೆ ಅಂತ. ಅದನ್ನ ವೀಡಿಯೋ ಮಾಡಮ್ಮ ಅಂತ ಹೇಳಿದ್ಲಲ್ಲ, ಅದಕ್ಕೋಸ್ಕರ ಒಂದು ವೀಡಿಯೋ ಮಾಡಿದ್ದೀನಿ. ನಾನು ಒಂದು ನಿಮಿಷ ವೀಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅವ್ರ ಮೇಡಮ್ಗೆ ಸೆಂಡ್ ಮಾಡಬೇಕಂತೆ, ಹಾಗಾಗಿ ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಸೈಲೆಂಟಾಗಿ ಓದ್ತಿದ್ದಾರೆ. ಡೈಲಿ ಈ ಥರ ಓದ್ಬಿಟ್ರೆ ಫಸ್ಟ್ ರ್ಯಾಂಕೇ ಬಂದುಬಿಡ್ತಾಳೆ ಅಂತ ಅಂದ್ಕೋಬೇಕು ಆ ಥರ. ಇಲ್ಲಾದರೆ ಯಾವುದೇ ಕಾರಣಕ್ಕೂ ಅವಳು ಓದಲ್ಲ. ಇಲ್ಲ ಓದ್ತಾಳೆ, ಬಟ್ ಎಲ್ಲದರಲ್ಲೂ ಔಟ್ ಆಫ್ ಔಟು ಇದೇ. 10ಗೆ 9 ಕೂಡ ತೆಗೆದಿದ್ದಾಳೆ, ಪರವಾಗಿಲ್ಲ. ನಾನು ಮೀಶೋದಿಂದ ಆರ್ಡ್ರ್ ಮಾಡಿದ್ದೆ ಎರಡು ಟೀ ಶರ್ಟು, ಎರಡು ಜೀನ್ಸ್ ಪ್ಯಾಂಟು ನನ್ನ ಮಗಳಿಗೋಸ್ಕರ. ಅದನ್ನೇ ತೆಗೆದು ನೋಡ್ತೀನಿ ನೋಡಿ ಯಾವ ರೀತಿ ಜಗಳ ಆಡ್ತಿದ್ದಾರೆ ಅಂತ. ಎಂತ ಹಂಗೆ ಬೆನ್ನಿಗೆ ಹೊಡಿತೀಯ ಮಿಂಚು?
ನೋಡಿದೆ.
ಸುಮ್ಮನಿರಿಯಾ. ಚೆನ್ನಾಗಿದೆಯಾ?
ನೋಡಮ್ಮ ಇಲ್ಲಿ. ಈ ಥರ ಈ ಥರ ಓಪನ್ ಮಾಡ್ತಾರೆ, ಆಮೇಲೆ ಈ ಥರ ಎಲ್ಲ ತೋರಿಸ್ತಾರೆ ಹಿಂಗೆ.
ಡ್ರೆಸ್ನ ಹಾಕಿ ನೋಡ್ತೀನಿ ಅಂತ ಹೇಳ್ಬಿಟ್ಟು ಅವಳು ಹಾಕಿ ನೋಡ್ತಾ ಇದ್ದಾಳೆ. ನನಗಂತೂ ಡ್ರೆಸ್ ತುಂಬಾ ಇಷ್ಟ ಆಯಿತು. ಇಷ್ಟೊಂದು ಕಡಿಮೆ ಬೆಲೆಗೆ ಮೀಶೋದಲ್ಲಿ ಸಿಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಚೆನ್ನಾಗಿದೆ. ಸ್ಕೂಲಿಗೆ ಕಲರ್ ಡ್ರೆಸ್ ಇದ್ದಾಗಲೂ ಹಾಕೋಬೋದು. ಹಾಗೆ ನನ್ನ ಮಗಂಗೂ ಕೂಡ ಜಾಮಿಟ್ರಿ ಬೇಕು ಅಂತ ಹೇಳಿದ್ದ. ಅದ್ರದ್ದೊಂದು ಶಾರ್ಟ್ ವೀಡಿಯೋ ಮಾಡ್ತೀನಿ ಅಂತ ಹೇಳಿಬಿಟ್ಟು ಅವನು ವೀಡಿಯೋ ಮಾಡ್ಕೊಳ್ತಾ ಇದ್ದಾನೆ. ಈಗ ಫಿಫ್ತ್ ಸ್ಟ್ಯಾಂಡರ್ಡಿಗೆ ಬೇಕಿತ್ತಂತೆ, ನಾನು ಹಾಗಾಗಿ ತಂದು ಕೊಟ್ಟಿದ್ದೀನಿ. ನೆಕ್ಸ್ಟು ಗುರುವಾರ ನಾನು ಬೆಳಗ್ಗೆನೇ ಡ್ಯೂಟಿಗೆ ಹೊರಟೆ. ಸಕಲೇಶಪುರದಲ್ಲಿ ಜಾತ್ರೆ, ಜಾತ್ರೆನೂ ಕೂಡ ನೋಡ್ದಂಗೆ ಆಗುತ್ತೆ ಅಂತ ಒಂದು ತೇರಿಂದು ಒಂದು ಚಿಕ್ಕದಾಗಿ ವೀಡಿಯೋ ಹಾಕಿದ್ದೀನಿ. ತುಂಬ ಗ್ರ್ಯಾಂಡಾಗೂ ಇರುತ್ತೆ. ಊಟ ತಿಂಡಿ ವ್ಯವಸ್ಥೆನೂ ಕೂಡ ತುಂಬ ಚೆನ್ನಾಗಿತ್ತು. ಹಾಗೆ ದೇವ್ರ ದರ್ಶನ ಎಲ್ಲ ಮುಗಿಸ್ಬಿಟ್ಟು ನಂತರ ನನಗೆ ಡ್ಯೂಟಿ ಮುಗಿಸಿ ಟೈಮು ಕೂಡ ಆಯಿತು, ಜಾತ್ರೆನೂ ನೋಡ್ದಂಗೆ ಆಯಿತು. ನೀವು ಕೂಡ ನೋಡಿ ಸಕಲೇಶಪುರ ಜಾತ್ರೆನ.